ಇವತ್ತು ನಾವು ಹೊರಟಿರುವುದು ಪುರಾತನದ ಅದ್ಭುತವಾದ ದೇವಸ್ಥಾನಕ್ಕೆ.
ಈ ಒಂದು ದೇವಸ್ಥಾನದ ಮಹಿಮೆ ಬಹಳಷ್ಟು ದೊಡ್ಡದೈತಿ. ಕೈ ಮುಗಿದು ನಿಂತರೆ ಸಾಕು, ನಿಮ್ಮ ಬೇಡಿಕೆ ಈಡೇರ್ತೈತಿ.
ಈ ಒಂದು ಸ್ಥಳದ ಮಹಿಮೆ ಬಹಳ ದೊಡ್ಡದೈತಿ. ಇದನ್ನು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಇವತ್ತು ನಾವು ಹೊರಟಿದ್ದೀವಿ ಉಡುಪಿ ಜಿಲ್ಲೆಯ ಅಂಬಲ್ವಾಡಿ ಶ್ರೀ ಮಹಾಕಾಳಿ ದೇವಸ್ಥಾನಕ್ಕೆ. ಈ ಒಂದು ದೇವಸ್ಥಾನದ ಸಂಪೂರ್ಣ ಮಾಹಿತಿ ನಾವು ಕೊಡ್ತೀವಿ, ಬನ್ನಿ. ನೀವೀಗ ನೋಡ್ತಾ ಇರೋದು ದೇವಸ್ಥಾನದ ಎಂಟ್ರೆನ್ಸ್. ಈ ಒಂದು ದೇವಸ್ಥಾನಕ್ಕೆ ಮೂರು ಎಂಟ್ರೆನ್ಸ್ಗಳು ಇರ್ತಾವು. ಈ ಮೂರು ಎಂಟ್ರೆನ್ಸ್ಗಳಲ್ಲಿ ಒಂದು ಎಂಟ್ರೆನ್ಸ್ ಮಾತ್ರ ಭಾಳಷ್ಟು ಟೈಮ್ ಓಪನ್ ಇರ್ತೈತಿ. ಇನ್ನು ಉಳಿದಂಥ ಎರಡು ಎಂಟ್ರೆನ್ಸ್ಗಳು ಜಾಸ್ತಿ ಟೈಮ್ ಓಪನ್ ಇರೋದಿಲ್ಲ, ಕೆಲವೊಂದು ಟೈಮಲ್ಲಿ ಮಾತ್ರ ಓಪನ್ ಇರ್ತೈತಿ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿ ಕೊಡ್ತೀನಿ, ಬರ್ರಿ.
ಈ ಒಂದು ದೇವಸ್ಥಾನದ ಮಹಿಮೆ ಬಹಳ ಅದ್ಭುತವಾಗೈತಿ. ಇಲ್ಲಿ ನಾವು ಬಂದು ನಮ್ಮ ಕೋರಿಕೆಗಳನ್ನು ಹೇಳಿದ್ರೆ ಸಾಕು, ತಾಯಿ ನಿರ್ವಹಿಸ್ತಾಳೆ ಅನ್ನೋದು ಜನರ ಒಂದು ನಂಬಿಕೆ. ನಿಮ್ಮ ಕೋರಿಕೆಗಳೇನಾದ್ರೂ ಇದ್ರೆ ಇಲ್ಲಿ ಮಹಾಕಾಳಿ ದೇವಸ್ಥಾನಕ್ಕೆ ಬಂದು ನಿಮ್ಮ ಕೋರಿಕೆಗಳನ್ನು ಹೇಳಿ ನಿರ್ವಹಿಸಿಕೊಳ್ಳಿ.
ಈ ಒಂದು ದೇವಸ್ಥಾನದ ಒಳಗೆ ಬಂದ ತಕ್ಷಣ ನಮಗೆ ಕಣ್ಣಿಗೆ ಕಾಣಿಸೋದು ವಚನ ಸಾಹಿತ್ಯ. ಬಸವಣ್ಣವರು ಸೇರಿದಂತೆ ಹಲವಾರು ಜನ ವಚನಗಳನ್ನು ಬರೆದಿರೋದು ಈ ಒಂದು ದೇವಸ್ಥಾನದಲ್ಲಿ ಕಾಣಬಹುದು. ನಾನೀಗ ವಚನ ಸಾಹಿತ್ಯ ತೋರಿಸ್ತೀನಿ, ಬನ್ನಿ. ಈ ಒಂದು ದೇವಸ್ಥಾನದ ಮತ್ತೊಂದು ವಿಶೇಷ ನಾ ತೋರಿಸ್ತೀನಿ, ಬನ್ನಿ. ಬಹಳಷ್ಟು ದೇವಸ್ಥಾನದಲ್ಲಿ ನವಗ್ರಹಗಳನ್ನು ಇಟ್ಟಿರೋದನ್ನು ನೀವು ನೋಡೇ ನೋಡಿರ್ತೀರಿ. ಅದೇ ಥರ ನವಗ್ರಹಗಳು ಈ ಒಂದು ದೇವಸ್ಥಾನದಲ್ಲಿ ಕಾಣಬಹುದು. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ.
ಇಲ್ಲಿ ನೀವು ನೋಡ್ತಾ ಇರಬಹುದು, ನಾವೇನು ನವಗ್ರಹಗಳು ಅಂತ ಕರಿತೀವಿ, ಅದಷ್ಟು ನವಗ್ರಹಗಳು ಈ ಒಂದು ದೇವಸ್ಥಾನದಲ್ಲಿ ಕಾಣಬಹುದು. ಇಲ್ಲಿ ನೀವು ಬರೆದಿರೋದನ್ನು ನೋಡಿರಬಹುದು, ಇಲ್ಲಿ ದೀಪ ಹಚ್ಚಿಡಬಾರ್ದು ಅಂತ. ಏನೋ ಒಂದು ಪ್ರಾಬ್ಲಮ್ ಆಗಿರಬಹುದು, ಆ ಒಂದು ಕಾರಣದಿಂದಾಗಿ ಇಲ್ಲಿ ದೀಪ ಹಚ್ಚಿಡೋದನ್ನು ನಿಷೇಧ ಮಾಡಿದ್ದಾರೆ. ಈ ಒಂದು ನವಗ್ರಹಗಳನ್ನು ಹತ್ತಿರದಿಂದ ನಾನು ನಿಮ್ಗೆ ತೋರಿಸ್ತೀನಿ, ಒಂದ್ಸರಿ ನೋಡ್ಕೊಂಬಿಡಿ.
ಇಲ್ಲಿ ನೀವು ನೋಡ್ತಾ ಇರ್ಬೋದು ಹೋಮ ಮಾಡಿಸಿರುವುದನ್ನ. ಇಲ್ಲಿ ಭಕ್ತಾದಿಗಳು ಬಂದಾಗ ಹೋಮ ಮಾಡಿಸ್ಬೇಕಾಗಿದ್ರೆ ಇಲ್ಲಿ ಬಂದು ಹೋಮ ಮಾಡಿಸಬಹುದು.
ಇಲ್ಲಿನ ಶಿಲ್ಪಕಲೆಯ ಬಗ್ಗೆ ನಾವು ಎಷ್ಟೇ ಹೇಳಿದರೂ ಕೂಡ ಕಮ್ಮಿನ ಆಗ್ತೈತಿ. ಯಾಕಂದ್ರೆ ಅವರು ಅಷ್ಟು ಅದ್ಭುತವಾಗಿ ಇಲ್ಲಿ ಶಿಲ್ಪಕಲೆಯನ್ನು ಮಾಡಿದ್ದಾರೆ. ಆ ಒಂದು ಅದ್ಭುತನ ನೀವು ಒಂದ್ಸರಿ ನೋಡಿ. ಇಲ್ಲಿ ನೀವು ನೋಡ್ತಾ ಇರೋದು ಈಗ ಸರಸ್ವತಿ ತಾಯಿಯ ವಿಗ್ರಹ ಕಲ್ಲಿನಲ್ಲಿ ಕೆತ್ತಿರೋದು. ಇಲ್ಲಿ ಕೆಳಗಡೆ ಬರ್ದಿರೋದನ್ನು ನೋಡಬಹುದು. ಆ ತಾಯಿಯ ಮೇಲೆ ಹೂಗಳನ್ನಾಗಲಿ ಅಥವಾ ಏನ ಕುಂಕುಮ ಅದು ಇದು ಹಚ್ಚೋದಾಗ್ಲಿ ಮಾಡಬಾರ್ದು. ಯಾಕಂದರೆ ವಿಗ್ರಹಗಳು ಹಾಳಾಗುವಂಥ ಚಾನ್ಸಸ್ ಭಾಳಷ್ಟು ಇರ್ತೈತಿ. ಆ ಒಂದು ಕಾರಣದಿಂದಾಗಿ ಈ ಒಂದು ಸೂಚನೆಯನ್ನು ಅವರು ಬರೆದು ಹಾಕಿರ್ತಾರೆ. ಈ ಒಂದು ದೇವಸ್ಥಾನ ಹೊರಗಿಂತ ನೋಡಿದ್ರೆ ಭಾಳಷ್ಟು ಚಿಕ್ಕದು ಅಂತ ಅನಿಸ್ತೈತ್ರಿ. ಆದ್ರೆ ಒಳಗೆ ಹೋಗಿ ನೋಡಿದಾಗಲೇ ಗೊತ್ತಾಗ್ತೈತಿ ಈ ದೇವಸ್ಥಾನ ಎಷ್ಟು ಅದ್ಭುತವಾಗೈತಿ ಅಂತ. ಈ ದೇವಸ್ಥಾನದ ಮತ್ತೊಂದು ಸುಂದರ ವ್ಯೂ ಏನಪ್ಪ ಅಂದ್ರೆ ನಾ ತೋರಿಸ್ತೀನಿ ನೋಡಿ ಈಗ. ನೀವೀಗ ನೋಡ್ತಾ ಇರೋದು ದೇವಸ್ಥಾನದ ಎದುರಿಗಿರ್ತಕ್ಕಂಥ ಒಂದು ಕೊಳ. ಆ ಕೊಳದಲ್ಲಿ ಆಮೆ ಈಜಾಡುವುದನ್ನು ಸಹ ನೀವು ಈಗ ನೋಡ್ತಾ ಇರಬಹುದು. ಅಲ್ಲಿ ನೋಡಿ ಆಮೆ ಈಜಾಡ್ತೈತಿ. ಈ ಒಂದು ಕೊಳದಲ್ಲಿ ನಾವು ನೋಡಿರೋ ಪ್ರಕಾರ ಎರಡು ಆಮೆಗಳು ಉಂಟು. ಆದರೆ ಒಂದು ಆಮೆ ಮಾತ್ರ ಈಗ ನಿಮ್ಮ ಕಣ್ಣಿಗೆ ಕಾಣಿಸ್ತೈತಿ.
ಈ ಒಂದು ಸ್ಥಳ ನಿಮ್ಗೆ ಇಷ್ಟ ಆಯ್ತಂತ ಅನ್ಕೊಳ್ತೀವಿ. ನೀವು ಒಂದ್ಸಲ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಹಾಗೆ ನಮ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೇವೆ. ಎಲ್ಲರಿಗೂ ನಮಸ್ಕಾರ.